ಹತ್ತು ವರ್ಷ ಆಗ್ತಾ ಬರ್ತಾ ಇದೆ. ಈ ಒಬ್ಬ ಗೃಹ ಸಚಿವರಾಗಿ ವೇದಿಕೆ ಮೇಲೆ, ಚುನಾವಣೆ ವೇದಿಕೆಯಲ್ಲಿ ಹೋಗ್ಬಿಟ್ಟು ಭಾಷಣ ಮಾಡ್ತಾರೆ, ಬಾಂಗ್ಲಾದೇಶಿಗಳು ಬರ್ತಾ ಇದ್ದಾರೆ ನಮ್ಮ ದೇಶದಲ್ಲಿ ಅಂದರೆ ಯಾರ ಜವಾಬ್ದಾರಿ ಇದು? ಇದಕ್ಕೆ ಜವಾಬ್ದಾರಿ ನಾವು ಏನು ವಿರೋಧ ಪಕ್ಷದವರ? ಏನು ಹೊಣೆಗಾರಿಕೆ ಅನ್ನೋದಿಲ್ಲ, ಅಕೌಂಟಬಿಲಿಟಿ ಅನ್ನೋದಿಲ್ಲ. ಮಾತೆತ್ತಿದ್ರೆ ಅಭಿನವ ಸರ್ದಾರ್ ಪಟೇಲ್ ಅಂತ ಹೇಳ್ಕೊತಾರೆ, ಮಾತೆತ್ತಿದ್ರೆ ಚಪ್ಪನ್ ಸಿನ್ಕ ಸೀನಾ ಅನ್ಕೋತಾರೆ. ಇನ್ನು ಎಷ್ಟು ಜನ ಬ- ಅಮಾಯಕರ ಪ್ರಾಣ ಕಳ್ಕೊಬೇಕು ಇವ್ರು ರಾಜೀನಾಮೆಗೆ? ಏ ಏನಕ್ಕೆ ಅಷ್ಟು ಹೆದರಿಕೆ ಅಮಿತ್ ಶಾ ಅವ್ರಿಗೆ ಕಂಡ್ರೆ ಮೋದಿ ಅವರಿಗೆ? ಇವ್ರದೆಲ್ಲ ಗುಟ್ಟಿ ರಟ್ಟಾಗುತ್ತೆ ಅಂದ್ಬಿಟ್ಟ ಗುಜರಾತ್ ಎಲ್ಲ ಗುಟ್ಟುಗಳು ಇವ್ರದ್ದು. ಸಿ, ಇದು there is a limit for everything. ಜನರ ತಾಳ್ಮೆಯನ್ನು ಪರೀಕ್ಷೆ ಮಾಡ್ತಾ ಇದ್ದಾರೆ. ಈ ಬೇರೆ ಯಾವುದಾದ್ರೂ ದೇಶದಲ್ಲಿ ಇರ್ಬೋದು, ಇಷ್ಟೊತ್ತಿಗೆ ಗೃಹ ಸಚಿವರು ರಾಜೀನಾಮೆ ಕೊಟ್ಟು ಹೋಗ್ತಾ ಇದ್ರು. ಇನ್ನು ಎಷ್ಟು ಜನ ನೀವೇ ಹೇಳಿ, ಸಾವಿರಾರು ಜನ ಆಗಲೇ ಇಂಥ ಕೃತ್ಯಗಳಲ್ಲಿ ಏ, ಜೀವ ಕಳ್ಕೊಂಡಿದ್ದಾರೆ. ಇಂಟೆಲಿಜೆನ್ಸ್ ಫೇಲಿಯರ್ ಆಗ್ತಾ ಇದೆ. ಖುದ್ದಾಗಿ ಹೋಮ್ ಮಿನಿಸ್ಟರ್ ಬಿಹಾರ್ನಲ್ಲಿ ಹೇಳ್ತಾರೆ, ಮಧ್ಯಪ್ರದೇಶನಲ್ಲಿ ಹೇಳ್ತಾರೆ, ಉತ್ತರ ಪ್ರದೇಶನಲ್ಲಿ ಹೇಳ್ತಾರೆ, ಬಾಂಗ್ಲಾದೇಶಿಗಳು ಬರ್ತಾ ಇದ್ದಾರೆ ಅಂತ.